ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. I P ಎಲ್ಗೆ ರೀ ಎಂಟ್ರಿ ಕೊಟ್ಟ ಜೋಪ್ರಾ ಆರ್ಚರ್. I P ಎಲ್ನ ಕೊನೆಯ ಹಂತದಲ್ಲಿ ಜೋಪ್ರಾ ಆರ್ಚರ್ ಅವರು ತಮ್ಮ ಹೆಸರನ್ನು ನೋಂದಾಯಿಸಿದ್ದಾರೆ. ಕಳೆದ ಎರಡು ಸೀಸನ್ಗಳಲ್ಲಿ ಇವರು I P ಎಲ್ಲಲ್ಲಿ ಆಡಿರಲಿಲ್ಲ. ಇವರು ಇಂಜುರಿ ಕಾರಣದಿಂದಾಗಿ ಕಾಣಿಸಿಕೊಂಡಿರಲಿಲ್ಲ. ಎರಡು ಸೀಸನ್ ಆದಮೇಲೆ ಇವಾಗ ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇವರು ಎರಡು ಸೀಸನ್ಗಳ ಹಿಂದೆ ನೋಡೋದಾದರೆ ರಾಜಸ್ಥಾನ್ ರಾಯಲ್ಸ್ ಹಾಗೂ ಮುಂಬೈ ಇಂಡಿಯನ್ಸ್ ಟೀಮ್ಗಳಲ್ಲೆಲ್ಲ ಆಡಿದ್ದರು. ಒಂದು ಅತ್ಯಂತ ವೇಗಿ ಬೌಲರ್ ಅಂತಲೇ ಹೇಳ್ಬೋದು. ಇವರಲ್ಲಿ ಕೂಡ ಒಂದು ಅತ್ಯಂತ ಬೆಂಕಿ ಬಾಲಿಂಗ್ ಸ್ಕಿಲ್ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಮ್ಯಾನೇಜ್ಮೆಂಟ್ಗಳು ಕೂಡ ಇವರ ಮೇಲೆ ಕಣ್ಣು ಇಟ್ಟೇ ಇರ್ತವೆ. ಅದರಲ್ಲಿ ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ಏನು ಮಾಡುತ್ತೆ ನೋಡಬೇಕು. ಯಾಕಂದರೆ ಇಂಥ ಬೆಂಕಿ ಬಾಲರ್ ನಮ್ಮ ಆರ್ ಸಿ ಬಿ ಟೀಮ್ಗೆ ಬೇಕೇ ಬೇಕು. ಇವರನ್ನು ಏನಾದರೂ ನಮ್ಮ R C B team by ಮಾಡಿದರೆ ಒಂದು ಬೌಲಿಂಗಲ್ಲಿ, ಬೌಲಿಂಗ್ ಡಿಪಾರ್ಟ್ಮೆಂಟಲ್ಲಿ ಒಂದು ಬೆಂಕಿ ಆಗಿರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಇವರು ಬೌಲಿಂಗ್ಗೆ ಬಂದರೆ ಸಾಕು, ಓವರಲ್ಲಿ ಒಂದು ವಿಕೆಟ್ ಅಂತೂ ಫಿಕ್ಸ್ ಇದ್ದೇ ಇರುತ್ತೆ. ಯಾಕಂದರೆ ಅಷ್ಟು ಅಷ್ಟೊಂದು ಸ್ಪೀಡಾಗಿ ಬಾಲನ್ನು ಒಗಿತಾರೆ. ಇವರನ್ನು ನಮ್ಮ ಆರ್ ಸಿ ಬಿ ಮ್ಯಾನೇಜ್ಮೆಂಟ್ ತೊಗೊಳಕ್ಕೆ ರೆಡಿ ಆಗೇ ಇರಬೇಕು. ಯಾಕಂದರೆ ಇಂತಹ ಒಂದು ವೇಗಿ ಬಾಲರ್ ನಮ್ಮ ಆರ್ ಸಿ ಬಿ ಟೀಮ್ಗೆ ಬೇಕೇ ಬೇಕು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ.